ಆಯುಕ್ತರೇ ರಿಯಾಲಿಟಿ ಚೆಕ್ ಅನ್ನ ನಡೆಸಿದ್ದಾರೆ. ಪಶ್ಚಿಮ ನಗರ ಪಾಲಿಕೆ ಆಯುಕ್ತ ಡಾಕ್ಟರ್ ಕೆ ವಿ ರಾಜೇಂದ್ರ ಅವರು ಭೇಟಿ ಕೊಟ್ಟಿದ್ದಾರೆ. ರಿಯಾಲಿಟಿ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಈ ಎಲ್ಲಾ ವಿಚಾರಗಳು ಅಧಿಕಾರಿಗಳ ಗಮನಕ್ಕೆ ಬಂದಿದೆ. ಎಚ್ ಎಂ ಟಿ ವಾರ್ಡ್ನ ಇಂದಿರಾ ಕ್ಯಾಂಟೀನ್ನಲ್ಲಿ ಪರಿಶೀಲನೆ ಮಾಡಿದ್ದಾರೆ. ನಾಲ್ಕು ಸಂಸ್ಥೆಗಳಿಂದ ಇಂದಿರಾ ಕ್ಯಾಂಟೀನ್ಗೆ ಆಹಾರ ಪೂರೈಕೆ ಆಗ್ತಾ ಇದೆ. ಶೆಫ್ಟೆಕ್, ರಿವಾರ್ಡ್, ಶಶಿ ಕ್ಯಾಟರಿಂಗ್, ಆಮೇಲೆ ಅದಮ್ಯ ಚೇತನದಿಂದ ಆಹಾರ ಪೂರೈಕೆ ಆಗ್ತಾ ಇದೆ. ಎಚ್ ಎಂ ಟಿ ವಾರ್ಡನ್ಗೆ ವಾರ್ಡ್ಗೆ ಆಹಾರ ಪೂರೈಸ್ತಾ ಇದೆ ರಿವಾರ್ಡ್ಸ್ ಅನ್ನುವಂಥ ಒಂದು ಸಂಸ್ಥೆ. ಕಳಪೆ ಆಹಾರ ಪೂರೈಸ್ತಾ ಇದ್ದಂಥ ರಿವಾರ್ಡ್ ಸಂಸ್ಥೆಗೆ ಈಗ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಕ್ಯಾಂಟೀನ್ನಲ್ಲಿ ಸಿಸಿಟಿವಿ ಪರಿಶೀಲನೆಗೆ ಆಯುಕ್ತರು ಸೂಚನೆ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಮೊಬೈಲ್ ಕ್ಯಾಂಟೀನ್ಗಳ ಪೈಕಿ ಬಹುತೇಕ ಎಲ್ಲವೂ ಕೂಡ ಬಂದಾಗಿದೆ. ಐವತ್ತೆರಡು ಕಡೆ ಹೊಸ indira canteen ಆರಂಭಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ನಿರ್ಧಾರ ತೆಗೆದುಕೊಂಡಿದೆ. ಆಮೇಲೆ ಈಗ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಸ್ವತಃ ಬೇರೆ ಯಾರೋ ಮಾಡಿರೋದಲ್ಲ, ಪಾಲಿಕೆಯ ಆಯುಕ್ತರೇನೆ ರಿಯಾಲಿಟಿ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಈ ಥರದ ಒಂದು ತಿಂಡಿಗಳನ್ನ, ಉಪಹಾರಗಳನ್ನ ಪೂರೈಕೆ ಮಾಡ್ತಾ ಇರೋದು ಅವ್ರ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಉಲ್ಲಾಸ್ನ ಜೊತೆ ಡೆಸ್ಕಿಂದ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ಉಲ್ಲಾಸ್, ಈಗ ಕಡಿಮೆ ದುಡ್ಡಲ್ಲಿ ಜನರಿಗೆ ಊಟ ತಿಂಡಿ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಓಪನ್ ಮಾಡಿದಂಥ indira canteen ಇವತ್ತು ಈ ಲೆವೆಲಿಗೆ ಬಂದು ನಿಂತಿದೆ. ಅಂದ್ರೆ ಕ್ಲೀನ್ಲಿನೆಸ್ ಇಲ್ಲ, ಅವ್ರು ಕೊಡುವಂಥ ಊಟ ಬಹಳ ಕಳಪೆ ಮಟ್ಟದ ಊಟ, ತಿನ್ನೋದಕ್ಕೆ ಕಷ್ಟ ಆಗ್ತಿದೆ ಅಂತೇಳಿ. ರಿಯಾಲಿಟಿ ಚೆಕ್ ಸಂದರ್ಭದಲ್ಲಿ ಏನೆಲ್ಲ ಗೊತ್ತಾಗಿದೆ ಉಲ್ಲಾಸ್?
ಪ್ರಭು, ಬೆಂಗಳೂರಿನಲ್ಲಿ ಅಂದರೆ ಮೊದಲ ಬಾರಿಗೆ ಇಡೀ ರಾಜ್ಯಾದ್ಯಂತ ಮೊದಲ ಬಾರಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಬಡವರಿಗೆ ಅನುಕೂಲ ಆಗಬೇಕು, ಅದರಲ್ಲೂ ಕಡಿಮೆ ಬೆಲೆಯಲ್ಲಿ ಉತ್ತಮವಾದಂಥ ಒಂದು ಗುಣಮಟ್ಟದ ಆಹಾರವನ್ನು ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ indira canteen ಯೋಜನೆಯನ್ನು ಜಾರಿಗೆ ತರುವಂಥ ಕೆಲಸವನ್ನು ಮಾಡಿದೆ. ಅಂದರೆ ಐದು ರೂಪಾಯಿಗೆ ಬೆಳಗಿನ ತಿಂಡಿ, ಹತ್ತು ರೂಪಾಯಿಗೆ ಮಧ್ಯಾಹ್ನ ಮತ್ತು ರಾತ್ರಿ ಊಟವನ್ನು ಕೊಡುವಂತಹ ಯೋಜನೆ ಕಳೆದ ಹಲವು ವರ್ಷಗಳಿಂದಲೂ ಸತತವಾಗಿ ನಡ್ಕೊಂಡು ಬರ್ತಾ ಇತ್ತು. ಆದರೆ ಒಂದಷ್ಟು ಸಾರ್ವಜನಿಕವಾಗಿ ಆರೋಪನೂ ಕೂಡ ಕೇಳಿ ಬರ್ತಾ ಇತ್ತು, ಇಲ್ಲ ಇಂದಿರಾ ಕ್ಯಾಂಟೀನಲ್ಲಿ ಕೊಡ್ತಾ ಇರುವಂಥ ಆಹಾರದಲ್ಲಿ ಗುಣಮಟ್ಟ ಇಲ್ಲ, ಊಟ ಮಾಡಲಿಕ್ಕೂ ಕೂಡ ಯೋಗ್ಯತೆ ಇಲ್ಲ, ಯೋಗ್ಯ ಇರಲಿ ಇಲ್ಲ ಅನ್ನುವಂತಹ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಇದೀಗ ಯಾವಾಗ G B A B B M P G B A ಆಯಿತು, ಜಿ ಬಿ ಆದ ನಂತರ ಐದು ಕಾರ್ಪೊರೇಷನ್ ಆಯಿತು. ಐದು ಕಾರ್ಪೊರೇಷನ್ಗೆ ಒಬ್ಬೊಬ್ಬ ಹಿರಿಯ I A S ಅಧಿಕಾರಿಯನ್ನು ನೇಮಕ ಮಾಡುವಂಥ ಕೆಲಸವನ್ನ ಮಾಡಲಾಯಿತು. ಇದ್ರ ಜೊತೆಗೆ ಜಿ ಬಿ ಎ ಮುಖ್ಯ ಆಯುಕ್ತರು ಒಂದು ಸೂಚನೆಯನ್ನು ಕೊಟ್ಟಿದ್ರು, ಸಾರ್ವಜನಿಕರಿಗೆ ಉತ್ತಮವಾದಂತಹ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಅದು ಪ್ರಮುಖವಾಗಿ ಇಂದಿರಾ ಕ್ಯಾಂಟೀನಲ್ಲಿ ಯಾವ ರೀತಿಯಾದಂತಹ ಫುಡ್ ಸಿಗ್ತಾ ಇದೆ, ನೀವು ಸ್ವತಃ ಖುದ್ದು ನೀವೇ ಹೋಗಿ ಪರಿಶೀಲನೆಯನ್ನು ನಡೆಸಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಪಶ್ಚಿಮ ನಗರ ಪಾಲಿಕೆ ಆಯುಕ್ತರಾಗಿರುವಂತಹ ಕೆ ವಿ ರಾಜೇಂದ್ರ ಅವರು ಎಚ್ ಎಂ ಟಿ ವಾರ್ಡ್ನಲ್ಲಿ ಇರುವಂತಹ ಒಂದು ಇಂದಿರಾ ಕ್ಯಾಂಟೀನ್ಗೆ ಹೋಗಿ ಭೇಟಿಯನ್ನ ಕೊಡ್ತಾರೆ. ಆದರೆ ಅಲ್ಲಿ ನಿಜವಾಗ್ಲೂ ಕೂಡ ಅವರಿಗೆ ಅಚ್ಚರಿ ಕಾದಿತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ ಇಂದಿರಾ ಬೆಳಗ್ಗೆ ಅವರು ಟಿಫನ್ ಅನ್ನ ಮಾಡಿದಂಥ ಸಂದರ್ಭದಲ್ಲಿ ಇಡ್ಲಿ ಗುಣಮಟ್ಟ ಇರಲಿಲ್ಲ, ಸಾಂಬಾರಿನಲ್ಲಿ ತರಕಾರಿಗಳಿರಲಿಲ್ಲ, ಸಂಪೂರ್ಣವಾಗಿ ಹದಗೆಟ್ಟಿರುವಂಥ ಆಹಾರವನ್ನು ಕೊಡುವಂಥ ಕೆಲಸ ಆಗ್ತಾ ಇತ್ತು. ಅದರಲ್ಲೂ ಒಂದು ನಿಯಮ ಏನು ಅಂತಂದ್ರೆ ಬೆಳಗ್ಗೆ ಏಳುವರೆಯಿಂದ ಹತ್ತುವರೆ ತನಕ ಬರುವಂತಹ ಸಾರ್ವಜನಿಕ ಅಂದ್ರೆ ಗ್ರಾಹಕರಿಗೆ ಅಲ್ಲಿ ಫುಡ್ ಅನ್ನ ಕೊಡಬೇಕು ಅನ್ನುವಂಥ ಒಂದು ನಿಯಮ ಹೋಯ್ತು. ಆದ್ರೆ ಇವರು ಎಂಟುವರೆಗೆ ಎಚ್ ಎಂ ಟಿ ವಾರ್ಡಿನ ಒಂದು ಇಂದಿರಾ ಕ್ಯಾಂಟೀನ್ಗೆ ಹೋಗಿ ಅಲ್ಲಿ ಯಾವ ರೀತಿಯಾಗಿ ಗುಣಮಟ್ಟದ ಆಹಾರವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಅವರು ಪರಿಶೀಲನೆ ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ಆದ್ರೆ ಎಂಟುವರೆಗಿನ ಅಲ್ಲಿರುವಂತಹ ಸಿಬ್ಬಂದಿ ಇಲ್ಲ ಸರ್, ಇಲ್ಲಿ ಟಿಫನ್ ಖಾಲಿಯಾಗಿದೆ ಅನ್ನುವಂಥ ಒಂದು ಉತ್ತರವನ್ನ ಕೊಡ್ತಾರೆ. ಅವ್ರಿಗೆ ಅನುಮಾನ ಬರುತ್ತೆ, ನಿಜವಾಗ್ಲೂ ಅಂದ್ರೆ ಒಂದು ಒಂದು ಗಂಟೆಲೇನೆ ಸುಮಾರು ಮುನ್ನೂರಿಂದ ನಾನ್ನೂರು ಜನಕ್ಕೆ ಪೂರೈಕೆ ಆಗಬೇಕಾದಂಥ ಆಹಾರ ಹೇಗೆ ಖಾಲಿ ಆಯಿತು ಅಂತ ಹೇಳಿ ಅವರು ಅನುಮಾನಗೊಂಡು ಅಲ್ಲಿರುವಂತಹ ಒಂದೆರಡು ಮೂರು ಪೀಸ್ಗಳು ಇದ್ದಂತಹ ಇಡ್ಲಿಯನ್ನ ಚೆಕ್ ಮಾಡ್ತಾರೆ, ಸಾಂಬಾರನ್ನು ಕೂಡ ಚೆಕ್ ಮಾಡ್ತಾರೆ, ಚಟ್ನಿಯನ್ನು ಕೂಡ ಚೆಕ್ ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಸಂಪೂರ್ಣವಾಗಿ ಅದು ತಿನ್ಲಿಕ್ಕೆ ಯೋಗ್ಯನೇ ಇರಲಿಲ್ಲ ಅನ್ನುವಂಥದ್ದು ಅವರಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಡ್ಲಿ ಇರುವಂಥದ್ದು ಒಂದು ರೀತಿ ರಬ್ಬರ್ ರೀತಿ ಇತ್ತು, ಚಟ್ನಿ ಏನಿದೆ ಅದು ಚಟ್ನಿ ಅಂತ ಹೇಳಿದ್ರೆ ನೀರಿನಲ್ಲಿನೇ ಸ್ವಲ್ಪ ಚಟ್ನಿಯನ್ನ ಮಿಕ್ಸ್ ಮಾಡಿದ್ದಾರೆ ಅನ್ನುವಂಥದ್ದು ಅವರಿಗೆ ತಿಳಿದು ಬಂತು. ಜೊತೆಗೆ ಸಾಂಬಾರ್ನಲ್ಲಿ ಸಂಪೂರ್ಣವಾಗಿ ಇದರ ಪೌಷ್ಟಿಕಾಂಶ ಇರುವಂಥ ತರಕಾರಿಗಳಿರಬೇಕು ಅನ್ನುವಂಥ ನಿಯಮ ಇದ್ರೂ ಕೂಡ ನೀರಿನಿಂದ ಅಂದ್ರೆ ನೀರಿನ ಸಾಂಬಾರನ್ನು ಪೂರೈಕೆ ಮಾಡುವಂಥ ಕೆಲಸವನ್ನ ಒಂದು ಕಂಪನಿ ಅಂದ್ರೆ ಗುತ್ತಿಗೆಯನ್ನ ಪಡೆದಿರುವಂತಹ ಕಂಪನಿ ಮಾಡ್ತಾ ಇತ್ತು. ಹೀಗಾಗಿ ಅದನ್ನ ಸಂಪೂರ್ಣವಾಗಿ ಈ ರೀತಿ ಇಲ್ಲ, ನೀವು ಟೆಂಡರ್ ಏನು ಟೆಂಡರ್ನಲ್ಲಿರುವಂತಹ ಅಂಶಗಳನ್ನು ನೀವು ಫಾಲೋ ಮಾಡಿಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳಿ ಅವರಿಗೆ ನೋಟಿಸ್ ಕೊಡುವಂಥ ಕೆಲಸವನ್ನ ಮಾಡಿರುವಂಥದ್ದು. ಕೇವಲ ಇದು ಒಂದು ಕ್ಯಾಂಟೀನ್ ಮಾತ್ರ ಅಲ್ಲ, ಈಗಿರುವಂತಹ ಅಂದ್ರೆ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಸುಮಾರು ಇಪ್ಪತ್ತೊಂದು ವಾರ್ಡ್ಗಳಲ್ಲಿ ಕ್ಯಾಂಟೀನ್ಗಳಿಲ್ಲ, ಮೊಬೈಲ್ ಕ್ಯಾಂಟೀನ್ಗಳ ಮೂಲಕ ಆಹಾರವನ್ನು ಪೂರೈಕೆ ಮಾಡಲಾಗ್ತದೆ. ಅಂದ್ರೆ ಸುಮಾರು ನೂರ ಅರವತ್ತರಿಂದ ನೂರ ಎಪ್ಪತ್ತು ವಾರ್ಡ್ಗಳಲ್ಲಿ ಇರುವಂತಹ ಕ್ಯಾಂಟೀನ್ಗಳಲ್ಲಿ ಇದೇ ರೀತಿಯಾದಂತಹ ಆಹಾರ ಅಂದ್ರೆ ಕಳಪೆ ಗುಣಮಟ್ಟದ ಆಹಾರ ಪೂರೈಕೆ ಆಗ್ತಾ ಇದೆ ಅನ್ನುವಂತಹ ಒಂದು ಅನುಮಾನನೂ ಕೂಡ ಇದೀಗ ವ್ಯಕ್ತವಾಗ್ತಾ ಇದೆ. ಕೇವಲ ಒಂದು ವಾರ್ಡ್ನಲ್ಲಿ ಇರುವಂತಹ ಇಂದಿರಾ ಕ್ಯಾಂಟೀನ್ ಅಲ್ಲ, ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ವಾರ್ಡ್ಗಳಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ಗಳನ್ನು ಈಗ ಪರಿಶೀಲನೆ ಮಾಡಬೇಕು, ಅಲ್ಲಿ ಕೂಡ ಸಿಗ್ತಾ ಇರುವಂತಹ ಆಹಾರದ ಗುಣಮಟ್ಟವನ್ನ ಗುಣಮಟ್ಟದ ಪರೀಕ್ಷೆಯನ್ನ ಮಾಡಬೇಕು ಅನ್ನುವಂಥ ಒಂದು ಮೌಖಿಕವಾದಂಥ ಸೂಚನೆ ಸಿಕ್ಕಿದೆ. ಸೊ ಹೀಗಾಗಿ ಅಂದ್ರೆ ಒಂದು ವಾರ್ಡ್ನಲ್ಲಿ ಈ ರೀತಿಯಾದಂಥ ಕಳಪೆ ಗುಣಮಟ್ಟದ ಆಹಾರವನ್ನು ಪೂರೈಕೆ ಮಾಡ್ತಾ ಇದ್ರೆ ಬೆಂಗಳೂರಿನಲ್ಲಿ ನಾಲ್ಕು ಕಂಪನಿ ಗುತ್ತಿಗೆದಾರ ಕಂಪನಿಗಳು ಇಂದಿರಾ ಕ್ಯಾಂಟೀನ್ಗೆ ಆಹಾರವನ್ನು ಪೂರೈಕೆ ಮಾಡುವಂಥ ಕೆಲಸವನ್ನ ಮಾಡ್ತಿದ್ದಾವೆ. ಸೊ ನಾಲ್ಕು ಕಂಪನಿಗಳಿಗೆ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟು ನೀವು ಇಲ್ಲ ಗುಣಮಟ್ಟದ ಆಹಾರವನ್ನ ಪೂರೈಕೆ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೊಡುವಂಥ ಕೆಲಸ ಇದೀಗ ಜಿ ಬಿ ಐಯಿಂದ ಆಗ್ತಾ ಇದೆ. Prabhu.
Okay, thank you.